ವ್ಯಕ್ತಿಗಳಿಂದ ಮತ್ತೆ ಶಶಿಕಲಾ ಜೊಲ್ಲೆಯಿಂದ ಆಯಮ್ಮನೂ ಸಹ ನೇರವಾಗಿ
ಬಿಜೆಪಿಯ ಕೈಗೊಂಬೆ ಆಗಿರೋ ರಾಜ್ಯಪಾಲರಿಗೆ, ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ಬಿಜೆಪಿಯ ಕೈಗೊಂಬೆ ಆಗಿರೋ ರಾಜ್ಯಪಾಲರಿಗೆ.
ಸಂವಿಧಾನದ ಹಕ್ಕುಗಳನ್ನ ಕಸಿಯುತ್ತಿರ್ತಕ್ಕಂಥ ಕೇಂದ್ರ ಸರ್ಕಾರಕ್ಕೆ, ಪ್ರಜಾಪ್ರಭುತ್ವವನ್ನು ಕಗ್ಗೊಲೆ ಮಾಡ್ತಿರ್ತಕ್ಕಂಥ ಕೇಂದ್ರ ಸರ್ಕಾರಕ್ಕೆ ಧನ್ಯವಾದಗಳು.
ಸಂವಿಧಾನ ವಿರೋಧಿ ಕೇಂದ್ರ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಕೇಂದ್ರ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರದ ಕೈಗೊಂಬೆ ಆಗಿರೋ ರಾಜ್ಯಪಾಲರಿಗೆ, ಕೇಂದ್ರ ಸರ್ಕಾರದ ಬಿಜೆಪಿಯ ಕೈಗೊಂಬೆ ಆಗಿರೋ ರಾಜ್ಯಪಾಲರಿಗೆ ಕೇಂದ್ರ ಸರ್ಕಾರ.
बोलो मल्लिकार्जुन खड़गे जी के, बोलो सोनिया गांधी के, बोलो राहुल गांधी के, बोलो सिद्धरामैया के, बोलो DK Shivakumar के। ಬಂಧುಗಳೇ,
ನಮ್ಮ ಮುಖ್ಯಮಂತ್ರಿಗಳ ಹಿಂದೆ ನಾವೆಲ್ಲರೂ ಸಹ ನಿಂತಿದ್ದೇವೆ. ಯಾವುದೇ ರೀತಿಯಾದ ಮುಜುಗರ ಆಗಬೇಕಾಗಿಲ್ಲ. ಅವರು ಯಾವುದೇ ರೀತಿಯ ಅದಕ್ಕೆ ಮಾಡಲಿಲ್ಲ. ನಿರಾಣಿಯವರು ಏನು ಸಮಸ್ಯೆಗಳು ಮಾಡಿದ್ದಾರೆ ನೇರವಾಗಿ.
ರಾಜ್ಯಾದ್ಯಂತ ಶನಿವಾರದಿಂದ ಪ್ರತಿಯೊಂದು ಜಿಲ್ಲೆಯಲ್ಲಿ, ಪ್ರತಿಯೊಂದು ತಾಲೂಕಲ್ಲಿ, ಬ್ಲಾಕ್ ಮಟ್ಟದಲ್ಲೂ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು, ಕಾಂಗ್ರೆಸ್ ನಾಯಕರುಗಳು, ಹಿರಿಯವರು, ಕಿರಿಯರು ಎಲ್ಲರೂ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳ ಒಂದು ಬೆನ್ನಿಗೆ ನಿಂತು, ನಮ್ಮ ಈ ಸರ್ಕಾರದ ಬೆನ್ನಿಗೆ ನಿಂತು, ಜನಪರ ಮಾಡುವಂತ ಕೆಲಸಗಳ ಪರ ನಿಂತು ನಾವು ಹೋರಾಟ ಮಾಡ್ತೀವಿ. ಈ ಹೋರಾಟ ಇವತ್ತು ಶುರುವಾಗಿದೆ. ನ್ಯಾಯ ಸಿಗೋವರೆಗೂ ನಮ್ಮ ಕಾಂಗ್ರೆಸ್ ಪಕ್ಷದ ಪ್ರತಿಯೊಬ್ಬರು ಕಾರ್ಯಕರ್ತರು, ನಾಯಕರುಗಳು ಎಲ್ಲರೂ ನಾವು ಈ ಹೋರಾಟ ಮಾಡ್ಕೊಂಡ್ ಬರ್ತೀವಿ.
ಸರ್, ರಾಷ್ಟ್ರದಾದ್ಯಂತ ಪ್ರತಿಭಟನೆ ಮಾಡಬೇಕು ಅಂತ ಚಿಂತನೆ ನಡೀತಿದೆ ಸರ್. ಹೇಗೆ ಸರ್?
ಹೌದು, ಅದು ನಡೀತಾ ಇದೆ ಪ್ರತಿಯೊಂದು ಜಿಲ್ಲೆಯಲ್ಲಿ ಹೇಳಿದಾಗೆ ಶನಿವಾರ
ರಾಷ್ಟ್ರದಾದ್ಯಂತ, ರಾಷ್ಟ್ರ, ಇಂಡಿಯಾ, ಆಲ್ ಇಂಡಿಯಾದಲ್ಲಿ.
ಅದನ್ನ ನಾವು ಈ ಪ್ರೋಗ್ರಾಮ್ ಮುಗಿದ ನಂತರ ಯಾವ್ಯಾವ ರಾಜ್ಯಗಳಿಗೆ ಈ ಮೋಸ ಆಗಿದೆ, ಜಾರ್ಖಂಡ್ ಇರ್ಬೋದು, ತಮಿಳುನಾಡು ಇರ್ಬೋದು, ಮತ್ತೆ ಪ್ರತಿಯೊಂದು ರಾಜ್ಯದಲ್ಲೂ ಕೇರಳ ಇರ್ಬೋದು, ಯಾವ್ಯಾವ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಇಲ್ಲೋ ಅದನ್ನ ದುಡ್ಡಿನ ಮುಖಾಂತರ ಈ ಸರ್ಕಾರವನ್ನು ಬೀಳಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಇದು ಬರೀ ನಾಯಕರುಗಳ, ಪ್ರತಿಯೊಬ್ಬರು ನಾಗರಿಕರಿಗೂ ಇದು ಒಂದು ಧಕ್ಕೆ ತರುವಂತ ಕೆಲಸ. ಇದು ಟ್ಯಾಕ್ಸ್ ಪೇಯರ್ ಮೇಲೆ ಬರುವಂತ ಬರ್ಡನ್ಗಳು, ಇದು ಪ್ರತಿಯೊಂದು ರಾಜ್ಯದಲ್ಲೂ ಆಗಿರುವಂತ ಹಗರಣವನ್ನು ನಿಲ್ಲಿಸಬೇಕು ಅಂತ ಈ ಪ್ರತಿಭಟನೆ ರಾಷ್ಟ್ರಾದ್ಯಂತ ಮಾಡ್ಬೇಕಂತ.
ಬಿಜೆಪಿಯ ಕೈಗೊಂಬೆ ಆಗಿರೋ ರಾಜ್ಯಪಾಲರಿಗೆ, ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ಬಿಜೆಪಿಯ ಕೈಗೊಂಬೆ ಆಗಿರೋ ರಾಜ್ಯಪಾಲರಿಗೆ, ಕುತಂತ್ರಿ ರಾಜ್ಯಪಾಲರಿಗೆ.